ಕೊನೇ ಶಬ್ದ. ಕವಿತೆಯ ಕೊನೇ ಶಬ್ದ ಎಲ್ಲೋ ನೋಡುತ್ತಿದೆ ಕಿಟಕಿ ಸೀಟಿನ ಮಗುವಿನಂತೆ. ಅದಕ್ಕೆ ಒಳಗಿದ್ದೂ ಹೊರಗೆ ನೋಡುವ ಭಾಗ್ಯವಿದೆ. ಕೆಲವರು ಅನ್ನುತ್ತಾರೆ ಅಲ್ಲೇ ಮುಗಿಯುವುದು ಎಲ್ಲ ಅಥವಾ ಅಲ್ಲಿಂದಲೇ ಆರಂಭ. ಪೂರ್ಣಗೊಳಿಸಲಾಗದು ಕವಿತೆಯನ್ನು ಕಠೋರವಾಗಿ ತ್ಯಜಿಸಿ ಮುಂದುವರಿಯಬೇಕು. ಪರ್ವತಾರೋಹಿಗಳು ಕೈಲಾಗದ ಸಹಯಾತ್ರಿಯನ್ನು ಹಿಂದೆ ಬಿಟ್ಟಂತೆ. ಬಾಡಿಗೆಗೆ ಬಂದ ಶಬ್ದಗಳು ತಮ್ಮ ಕೆಲಸ ತಾವು ಮಾಡಿಕೊಂಡು ಸುಮ್ಮನಿದ್ದರೆ ಚೆನ್ನು. ತುಂಬ ದೂರ ನಡೆದು ಬಂದಿವೆ ಅವು ನಾಲಿಗೆಯ ಮೇಲೆ. ಹಳೆಯ ತಿರುವುಗಳನ್ನು ಹೊಸ ಕನಸಿನಲ್ಲಿ ಕಂಡಿವೆ. ಬಾವಿಯಲ್ಲಿ ಬಿದ್ದ ಕೊಡದಂತೆ ಯುಗಾಂತರಗಳ ನಂತರ ಮನಸ್ಸಿನಲ್ಲಿ ಎದ್ದಿವೆ. ಸಿಕ್ಕಂತೆ ನೀರವ ತೀರದಲ್ಲೊಂದು ಸಂಜೆ ಬೆಳಕಿನ ಚಿಪ್ಪು ಅಥವಾ ಸಂತೆಯ ಮರುದಿನ ಬಯಲಲ್ಲಿ ಒಂಟಿ ಬೇಬಿ ಶೂಸು ಸಿಗುತ್ತವೆ ಶಬ್ದ ಕೆಲವರಿಗೆ. ಗುಜರಿ ಅಂಗಡಿಯ ಅನಾಥ ಕನ್ನಡಿಯಂತೆ ಬಾ ಮುಖ ನೋಡಿಕೋ ಎನ್ನುತ್ತವೆ. ಕೆಲವಂತೂ ಚಹಾದಲ್ಲಿ ಕೈತಪ್ಪಿ ಮುಳುಗಿ ತಳ ಸೇರಿದ ಬಿಸ್ಕೆಟಿನಂತೆ ಇದ್ದ ಹಾಗೆ ಊದಿಕೊಂಡು ಭಯ ಹುಟ್ಟಿಸುತ್ತವೆ. ನತದೃಷ್ಟ ಶಬ್ದಗಳಷ್ಟೇ ಕವಿತೆಯ ತಲೆಬರಹವಾಗುತ್ತವೆ ಕೈದಿಯ ಕೊರಳಿನ ಸ್ಲೇಟಿನ ನಂಬರಿನಂತೆ. ಕವಿತೆಯ ಒಳಗೆ ಸೀದಾ ಬಂದು ಕೂತ ಶಬ್ದಕ್ಕೋ ಅದರದೇ ಅಲ್ಪ ಮುಕ್ತಿಯ ಭ್ರಮೆ. ಏಕೆಂದರೆ ತಕ್ಷಣ ಅದು ಯಾರ ಕಣ್ಣಿಗೂ ಬೀಳುವುದಿಲ್ಲ ಅಥವಾ ಮುಂದಿನ ಸಾಲಿಗೆ ಜಿಗಿಯಲೇಬೇಕು ಅಂತ ಕಾನೂನೇನಿಲ್ಲ. ಬಿದ್ದು ಕಾಲು ಮುರ್ಕೊಂಡರೂ ನಿಶ್ಶಬ್ದದ ಪ್ರಪಾತದಲ್ಲಿ ಕೂಗು ಬೇಗ ಮೇಲೆ ಬರುವುದಿಲ್ಲ. ಇಷ್ಟಾಗಿ ಕವಿತೆ ಯಾರದು? ಕವಿಯದಂತೂ ಖಂಡಿತ ಅಲ್ಲ. ಹಾಗೆ ಇದ್ದರೆ ಖಂಡಿತ ಹೀಗೆ ಅವ ಪೇಟೆಯಲ್ಲಿ ಬಿಟ್ಟು ಹೋಗುತ್ತಿರಲಿಲ್ಲ. ಆದರೆ ಎಲ್ಲೋ ನೋಡುತ್ತಿರುವ ಕವಿತೆಯ ಕೊನೆ ಶಬ್ದ ಮಾತ್ರ ಹೇಗೆ ಶಾಲೆಗೆ ಮೊದಲ ದಿನ ನೂಕಲ್ಪಡುತ್ತಿರುವ ಶಿಶುವಿನಂತೆ ತನ್ನ ಎರಡೂ ಪುಟಾಣಿ ಕೈಗಳಿಂದ ಬಿಗಿದು ಅವಚಿಕೊಂಡಿದೆ ಕವಿತೆಯ ಕೊರಳನ್ನು ಮರಣ ಭಯದಲ್ಲಿ.